ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ಗುರುರಾಜ. ನನ್ನ ಚಾನಲ್ ಹೆಸರು Sri Sai guru Jyothishya. ನಾವು ಈ ದಿನ ಉದ್ಯೋಗದ ಬಗ್ಗೆ, ಉದ್ಯೋಗದಲ್ಲಿರುವ ಅಡೆತಡೆಗಳ ಬಗ್ಗೆ ಹಾಗೂ ಉದ್ಯೋಗದ ಹಿನ್ನಡೆಗಳ ಬಗ್ಗೆ ಮತ್ತು ಇದಕ್ಕೆ ಸರಳವಾದಂಥ ಪರಿಹಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೆಲವು ಮುಖ್ಯವಾದ ವಿಚಾರದ ಬಗ್ಗೆನೂ ಮಾತಾಡೋಣ. ಕೆಲವರು ಅತಿ ವಿದ್ಯಾವಂತರಿರುತ್ತಾರೆ, ಉತ್ತಮ ಫಲಿತಾಂಶವಿರುತ್ತದೆ, ಅತಿ ಬುದ್ಧಿಶಕ್ತಿ ಇರುತ್ತದೆ, ಜ್ಞಾನ ಇರುತ್ತದೆ, ಅತಿ ಕ್ರಿಯೇಟಿವ್ ಮೈಂಡ್ ಇರುತ್ತದೆ. ಆದರೆ ಎಲ್ಲೋ ಒಂದು ಕಡೆ ಅವರಿಗೆ ಉದ್ಯೋಗದ ಕೊರತೆ ಇರುತ್ತದೆ, ಸರಿಯಾದ ಉದ್ಯೋಗ ಸಿಗುವುದಿಲ್ಲ ಹಾಗೂ ಓದಿಗೆ ತಕ್ಕಂಥ ಉದ್ಯೋಗ ಇರುವುದಿಲ್ಲ. ತಾವು ಓದಿದ ಜ್ಞಾನನೇ ಬೇರೆ ಇರುತ್ತದೆ, ಮಾಡುವಂಥ ಉದ್ಯೋಗನೇ ಬೇರೆ ಇರುತ್ತದೆ. ಇನ್ನು ಉದ್ಯೋಗ ಸಿಕ್ಕರೂ ಅವರ ಜ್ಞಾನಕ್ಕೆ ತಕ್ಕಂಗೆ, ಅವರ ಒಂದು ಪರಿಶ್ರಮಕ್ಕೆ ತಕ್ಕಂಗೆ ವೇತನ ಸಿಗುತ್ತಿರಲಿಲ್ಲ. ಕೆಲವು ಜನ ದಿನದಲ್ಲಿ ಎಂಟರಿಂದ ಹತ್ತು ಗಂಟೆಗಳ ಕಾಲ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದರೂ ಅವರಿಗೆ ಸರಿಯಾದ ವೇತನ, ಅವರ ದುಡಿಮೆಗೆ ತಕ್ಕ ಪ್ರತಿಫಲ ಸಿಗುತ್ತಿರುವುದಿಲ್ಲ. ಇನ್ನು ಕೆಲವರು ಜನ ಬಹಳ ಕಷ್ಟಪಟ್ಟು ಹಾಗೂ ಅತಿ ಶ್ರದ್ಧೆಯಿಂದ, ಅಂದರೆ ತಾವು ಮಾಡುವಂಥ ಕೆಲಸದಲ್ಲಿ ತಮ್ಮ ಒಂದು ಬುದ್ಧಿವಂತಿಕೆಯಿಂದ, ನಿಯತ್ತಿನಿಂದ, ಮನಸ್ಸಿನಿಂದ ಮನಪೂರ್ವಕ ಕೆಲಸ ಮಾಡಿದರು ಅವರಿಗೆ ಈ ಬಡ್ತಿ ಸಿಗುತ್ತಿರಲಿಲ್ಲ. ಅದೇ ರೀತಿಯಲ್ಲಿ ಅವರಿಗೆ ಉದ್ಯೋಗದಿಂದ ಸಿಗುವಂಥ ಲಾಭಗಳು ಸರಿಯಾಗಿ ಸಿಗುವುದಿಲ್ಲ. ಇನ್ನು ಈ ಉದ್ಯೋಗದಲ್ಲಿರುವ ತೊಂದರೆಗಳ ನಿವಾರಣೆಗಾಗಿ ಅತಿ ಕೆಲವು ಸರಳ ಉಪಾಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಾವು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಶ್ರೀ ಸುಬ್ರಹ್ಮಣ್ಯ ಆರಾಧನೆ, ಸುಬ್ರಹ್ಮಣ್ಯ ಸ್ವಾಮಿ ಸ್ತೋತ್ರ, ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟೋತ್ತರ, ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ. ಯಾವ ದಿನ? ಮಂಗಳವಾರ ಷಷ್ಠಿ ಹುಣ್ಣಿಮೆ ದಿವಸ ಸುಬ್ರಹ್ಮಣ್ಯನಿಗೆ ಪ್ರಾರ್ಥನೆ ಮಾಡುವುದರಿಂದಲೂ ದರ್ಶನ ಮಾಡುವುದರಿಂದಲೂ ಹಾಗೂ ಪ್ರತಿ ಹುಣ್ಣಿಮೆಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ಕ್ಷೀರಾಭಿಷೇಕ ಮಾಡಿಸುವುದರಿಂದಲೂ ಉದ್ಯೋಗದಲ್ಲಿ ಇರುವಂಥ ಕೆಲವು ತೊಂದರೆಗಳು ನಿವಾರಣೆ ಆಗುತ್ತವೆ. ಇನ್ನು ಶನಿವಾರ ದಿವಸ ಬೆಳಗ್ಗೆ ಸೂರ್ಯ ಉದಯ ಮೊದಲು ಎದ್ದು ಶುಚಿರ್ಭೂತರಾಗಿ ತಮ್ಮ ಮನೆ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ನಂತರ ಒಂದು ನಲವತ್ತೆಂಟು ವೀಳ್ಯದೆಲೆಗಳನ್ನು ತಂದು ಸ್ವಚ್ಛಗೊಳಿಸಿ ಅದರಲ್ಲಿ ರಂಧ್ರ ಮತ್ತು ಅರೆದಿರಬಾರದು ಅಂಥ ಎಲೆಗಳ ಒಂದು ಮಾಲೆಯನ್ನು ಮಾಡಿ ನಿಮ್ಮ ಊರಿನಲ್ಲಿರುವಂಥ ಆಂಜನೇಯ ಸ್ವಾಮಿಗೆ ಹೋಗಿ ಆ ಮಾಲೆಯನ್ನು, ಎಲೆಯ ವೀಳ್ಯದೆಲೆಯ ಮಾಲೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಪ್ರಾರ್ಥನೆ, ಅಂದ್ರೆ ಉದ್ಯೋಗದಲ್ಲಿರುವಂಥ ತೊಂದರೆ, ಉದ್ಯೋಗದಲ್ಲಿರುವಂಥ ಕೆಲವು ಸಣ್ಣ ಪುಟ್ಟ ದೋಷಗಳು ನಿವಾರಣೆ ಆಗಲೆಂದು ಪ್ರಾರ್ಥಿಸಿ ಆ ವೀಳ್ಯದೆಲೆಯ ಮಾಲೆಯನ್ನು ಹನುಮಂತ ದೇವರಿಗೆ ಅರ್ಪಿಸುವುದರಿಂದಲೂ ಉದ್ಯೋಗದಲ್ಲಿರುವಂತಹ ಕೆಲವು ನ್ಯೂನ್ಯತೆಗಳು ದೂರ ಆಗುತ್ತವೆ. ಇದನ್ನ ಕನಿಷ್ಠ ಪಕ್ಷ ಹನ್ನೊಂದು ಶನಿವಾರ ಮಾಡಬೇಕು. ಇನ್ನು ನಿಮ್ಮ ಕೆಲಸಕ್ಕೆ ತಕ್ಕ ಪ್ರತಿಫಲ ಸಿಗದಿದ್ದಲ್ಲಿ ನೀವು ಕಷ್ಟಪಟ್ಟು ಕೆಲಸ ಮಾಡಿ ಅದರ ಒಂದು ಉಪಯೋಗವನ್ನು ಅನ್ಯ, ಅಂದರೆ ನಿಮ್ಮ ಆಫೀಸಲ್ಲಿ ಕೆಲಸ ಮಾಡುವಂಥ ಬಾಸ್ ಆಗಿರಬಹುದು ಅಥವಾ ನಿಮ್ಮ ಸಹಪಾಠಿಗಳಾಗಿರಬಹುದು, ಅವರಿಗೆ ಕ್ರೆಡಿಟ್ ಹೋಗುತ್ತದೆ. ನೀವು ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಅವರ ಹೆಸರು ಬರುತ್ತದೆ. ಇನ್ನು ಉದ್ಯೋಗದಲ್ಲಿ ಈ ಬಡ್ತಿ ಪ್ರಮೋಷನ್ ಆಗುತ್ತಿರುವುದಿಲ್ಲ. ಇಂಥವರು ಹುಣ್ಣಿಮೆ ದಿವಸ ಅಥವಾ ಗುರುವಾರ ದಿನ ಒಂದು ಬೆಳ್ಳಿಯ ಡಬ್ಬವನ್ನು ತೆಗೆದುಕೊಂಡು ಬಂದು, ಅದು ಚಿಕ್ಕದಾದರೂ ಪರವಾಗಿಲ್ಲ, ಅದರ ತುಂಬ ಶುದ್ಧವಾದಂಥ ಜೇನುತುಪ್ಪವನ್ನು ಭರ್ತಿ ಮಾಡಿ ನಿಮ್ಮ ಕುಲದೇವರಲ್ಲಿ ಅದನ್ನು ಇಟ್ಟು ಪ್ರಾರ್ಥನೆ ಮಾಡಿ ಉದ್ಯೋಗಕ್ಕಿರುವಂಥ ಅಡೆತಡೆಗಳು ನಿವಾರಣೆ ಎಂದು ಸಂಕಲ್ಪ ಮಾಡಿ, ತದನಂತರ ಆ ಒಂದು ಜೇನು ತುಂಬಿದ ಬೆಳ್ಳಿ ಡಬ್ಬವನ್ನು ನಿಮ್ಮ ಮನೆಯ ಒಳಭಾಗದಲ್ಲಿ ಉತ್ತರ ದಿಕ್ಕಿನಲ್ಲಿ ಇಡುವುದರಿಂದಲೂ ನಿಮಗೆ ಉದ್ಯೋಗದಲ್ಲಿ ಪ್ರಮೋಷನಲ್ಲಿ ಹಾಗೂ ನಿಮಗೆ ವೇತನದಲ್ಲಿ ಇರುವಂಥ ತೊಂದರೆಗಳು ನಿವಾರಣೆ ಆಗುತ್ತವೆ. ಇನ್ನು ಸ್ಥಿರ ಉದ್ಯೋಗ, ಉದ್ಯೋಗದಲ್ಲಿ ಪ್ರ ಪ್ರಗತಿಯಾಗಿ ಇನ್ನು ಅತಿ ಸರಳ ಉಪಾಯ ಅಂದರೆ ಗೋಮಯ. ಗೋಮಯ ಅಂದರೆ ನೀವು ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿವಸ ಅಥವಾ ಗುರುವಾರ ದಿವಸ ಸ್ವಲ್ಪ ಗರಿಕೆಯನ್ನು ತಗೊಂಡು ಆಕಳದ ಸೆಗಣಿ ಗೋಮಯವನ್ನು ತೆಗೆದುಕೊಂಡು ಸ್ವಲ್ಪ ಸಗಣಿಯಲ್ಲಿ ಗರಿಕೆಯನ್ನು ಬೆರೆಸಿ ನಿಮ್ಮ ಮನೆಯ ಹೊರಗಡೆ ಗೋಡೆಯ ಮೇಲೆ ಹುಲ್ಲನ್ನು ಬಡಿಯುವುದರಿಂದ, ಅಂದರೆ ಆ ಸೆಗಣಿಯಲ್ಲಿ ಗರಿಕೆಯನ್ನು ಮಿಶ್ರಣ ಮಾಡಿ ಬಿಲ್ಲೆಯ ಆಕಾರದಲ್ಲಿ ಗೋಡೆಗೆ ಹಚ್ಚುವುದರಿಂದಲೂ ನಿಮ್ಮ ಕೆಲಸದಲ್ಲಿ ಪ್ರಗತಿ ಕಾಣುತ್ತದೆ. ಇನ್ನು ನಿಮ್ಮ ಜನ್ಮ ಜಾತಕದಲ್ಲಿ ಕೇತು ಗ್ರಹವನ್ನು ಬಲಪಡಿಸಲು ನೀವು ತಿಂಗಳಿಗೆ ಒಮ್ಮೆ ಆದರೂ ಕಂಬಳಿಯ ದಾನ ಮಾಡುವುದರಿಂದ ಅಥವಾ ಅದರ ಜೊತೆಗೆ ಉರುಳಿಯನ್ನು ಹಾಗೂ ನಿಂಬೆಹಣ್ಣು, ಉರುಳಿ, ಎಲೆ ಅಡಿಕೆ ದಕ್ಷಿಣ ಸಮೇತವಾಗಿ ಬ್ರಾಹ್ಮಣರಿಗೆ ಅಥವಾ ಸತ್ಪಾತ್ರರಿಗೆ ದಾನ ನೀಡುವುದರಿಂದಲೂ ನಿಮ್ಮ ಜಾತಕದಲ್ಲಿ ಕೇತು ಗ್ರಹ ಏನಾದರೂ ತೊಂದರೆ ನೀಡುತ್ತಿದ್ದರೆ ಆ ಗ್ರಹವನ್ನು ಬಲಪಡಿಸಿ ಉದ್ಯೋಗ ಪ್ರಗತಿಯಾಗಿ ನಿಮಗೆ ದಾರಿ ಸಿಗುತ್ತದೆ. ಇನ್ನು ಪ್ರತಿ ಗುರುವಾರ ದಿವಸ ನವಗ್ರಹಗಳಿರ್ತವೆ. ಆ ನವಗ್ರಹದಲ್ಲಿ ಗುರುಗ್ರಹಕ್ಕೆ ಸ್ವಚ್ಛವಾದ ನೀರಿನ ತೊಳೆದು ಅರಿಶಿನ ಅರಿಶಿನದ ಉಡಿ ಅಂದರೆ ಅರಿಶಿನ ಪುಡಿಯನ್ನು ಲೇಪಿಸಿ ಪೂಜೆ ಮಾಡುವುದರಿಂದಲೂ ನಿಮಗೆ ಉದ್ಯೋಗದ ಪ್ರಗತಿ ಸಿಗುತ್ತದೆ. ಇನ್ನು ನೀವು ರಾತ್ರಿ ಮಲಗಿದ ನಂತರ ಬೆಳಗ್ಗೆ ಎದ್ದ ತಕ್ಷಣ, ಅಂದರೆ ಯಾವುದೇ ರೀತಿಯ ಶುಚಿ ಆಗಲಾರದೆ ನಿಮ್ಮ ಕೈಲಿಂದ ಪಕ್ಷಿಗಳಿಗೆ ಆಹಾರ ನೀಡುವುದರಿಂದಲೂ ಉದ್ಯೋಗದಲ್ಲಿ ಪ್ರಗತಿ ಸಿಗುತ್ತದೆ. ತಿಂಗಳ ಮೊದಲ ಸೋಮವಾರ ನೀವು ಕರೆ ಉದ್ದನ್ನು ತೆಗೆದುಕೊಂಡು ಬಿಳಿ ಬಟ್ಟೆಯಲ್ಲಿ ಹಾಕಿ ಕಟ್ಟಿ ಕಾಳಿಕಾ ದೇವಿಗೆ ಸಮರ್ಪಣೆ ಮಾಡುವುದರಿಂದ, ಅಂದರೆ ದೇವಸ್ಥಾನಕ್ಕೆ ಹೋಗಿ ಆ ಗಂಟನ್ನು, ಅಂದರೆ ಬಿಳಿ ಬಟ್ಟೆಯಲ್ಲಿ ಕರೆ ಉದ್ದನ್ನು ಹಾಕಿ ಗಂಟನ್ನು ಕಟ್ಟಿ ಅದನ್ನು ತೆಗೆದುಕೊಂಡು ಹೋಗಿ ಕಾಳಿಕಾ ದೇವಿಯ ಸನ್ನಿಧಾನದಲ್ಲಿ ದೇವಿಯ ಪ್ರತಿಮೆದ ಎದುರಿಗೆ ನಿಲ್ ನಿಂತುಕೊಂಡು ನಿಮ್ಮ ಉದ್ಯೋಗದ ಪ್ರಗತಿಗೆ ಸಲುವಾಗಿ ಪ್ರಾರ್ಥನೆ ಸಲ್ಲಿಸಿ ಆ ಗಂಟನ್ನು ದೇವರಿಗೆ ಸಮರ್ಪಣೆ ಮಾಡುವುದರಿಂದಲೂ ನಿಮಗೆ ಉದ್ಯೋಗದಲ್ಲಿ ಪ್ರಗತಿ ಸಿಗುತ್ತದೆ. ಇನ್ನು ಪ್ರತಿ ದಿನ ಅಂದರೆ ಮಂಗಳವಾರದಿಂದ ಪ್ರಾರಂಭ ಕನಿಷ್ಠ ಮೂರು ಬಾರಿ ಬಾರಿ ಆದರೂ ಹನುಮಾನ ಚಾಲೀಸು ಪ್ರಾರ್ಥನೆ ಮಾಡುವುದರಿಂದಲೂ ನಿಮಗೆ ಉದ್ಯೋಗದಲ್ಲಿ ಪ್ರಗತಿ ಸಿಗುತ್ತದೆ. ಇನ್ನು ಅತಿ ಸರಳ ಉಪಾಯ ಅಂದರೆ ನಿಮ್ಮ ಮನೆಯಲ್ಲಿ ಮಾಡುವ ಗೋಧಿಯ ಚಪಾತಿ, ಗೋಧಿಯ ರೊಟ್ಟಿ, ಅದಕ್ಕೆ ಬೆಲ್ಲವನ್ನು ಮಿಶ್ರಣ ಮಾಡಿ ಗೋವಿಗೆ ತಿನ್ನಿಸುವುದರಿಂದಲೂ ಗೋಗ್ರಾಸ ಕೊಡುವುದರಿಂದಲೂ ನಿಮಗೆ ಉದ್ಯೋಗದಲ್ಲಿ ಪ್ರಗತಿ ಸಿಗುತ್ತದೆ. ನನ್ನ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ.